ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾದೇವಿಯನ್ನು ಆರಾಧನೆಯನ್ನು ಮಾಡಿದ ನಂತರ ದುರ್ಗಾದೇವಿಯ ನಾಲ್ಕನೇ ಅವತಾರವಾದಂತಹ ಕೂಷ್ಮಾಂಡ ದೇವಿಯನ್ನು ಅಕ್ಟೋಬರ್ 6ನೇ ತಾರೀಕು ಅಂದರೆ ಭಾನುವಾರ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಸದಾ ಮಂದಸ್ಮಿತೆಯಾಗಿರುವಂತಹ ದುರ್ಗಾದೇವಿಯ ನಾಲ್ಕನೇ ಅವತಾರವೇ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿ ಅಂತ ಅರ್ಥ. ಇದಕ್ಕೆ ಬ್ರಹ್ಮಾಂಡ ಎನ್ನುವ ಒಂದು ಅರ್ಥವೂ ಕೂಡ ಇದೆ. ಆಯುರ್ವೇದದ ಶಾಸ್ತ್ರದ ಪ್ರಕಾರ ಬೂದುಕುಂಬಳಕಾಯಿಯು ಜ್ಞಾನವರ್ಧಕ ಆಗಿದೆ, ಹಾಗೆ ತೇಜೋವರ್ಧಕ, ಸಕಲ ತಾಪವನ್ನು ಕೂಡ ನಿವಾರಣೆಯನ್ನು ಮಾಡಿ ದೇಹಕ್ಕೆ ತಂಪೆರೆಯುವಂತಹ ಶಾಕಾಹಾರ ಅಂತಲೇ ಹೇಳ್ಬೋದು. ಕೂಷ್ಮಾಂಡ ಪದದಲ್ಲಿ ಕು ಎಂದರೆ ಚಿಕ್ಕದು ಅಂತ ಅರ್ಥ ಬರುತ್ತೆ, ಉಷ್ಮ ಎಂದರೆ ಶಕ್ತಿ ಅಂತ, ಹಾಗೆ ಅಂಡ ಎಂದರೆ ಭ್ರೂಣ ಅಂತ ಅರ್ಥ ಬರುತ್ತೆ. ಸರಳವಾಗಿ ಹೇಳೋದಾದರೆ ಇಡೀ ಬ್ರಹ್ಮಾಂಡವನ್ನೇ ಚೈತನ್ಯ ಶಕ್ತಿಯನ್ನಾಗಿ ತನ್ನ ಒಡಲಿನಲ್ಲಿ ಇಟ್ಟುಕೊಂಡವಳು ಅಂತ ಅರ್ಥ ಬರುತ್ತೆ. ತಾಯಿ ಕೂಷ್ಮಾಂಡಳು ತನ್ನ ನಗುವಿನಿಂದಲೇ ಅಂಧಕಾರವನ್ನು, ಆ ಕತ್ತಲೆಯನ್ನು ತೊಡೆದು ಹಾಕುವಂತಹ ಶಕ್ತಿ ದೇವತೆ ಆಗಿದ್ದಾಳೆ ಅಂತ ಹೇಳಲಾಗುತ್ತೆ. ಆಕೆಗೆ 8 ಕೈಗಳಿತ್ತು. ಅವಳನ್ನು ಅಷ್ಟಭುಜ ದೇವಿ ಅಂತ ಕೂಡ ಕರೀತಾರೆ. ಹಾಗಾಗಿ ನಾವು ಕೂಷ್ಮಾಂಡ ದೇವಿಯನ್ನು ಯಾಕೆ ಆರಾಧನೆಯನ್ನು ಮಾಡಬೇಕು, ಯಾವ ಗ್ರಹದ ಅಧಿಪತಿ, ಹಾಗೆ ತಪ್ಪದೆ ನಾವು ಯಾವ ದಾನವನ್ನು ಮಾಡಬೇಕಾಗತ್ತೆ, ಜೊತೆಗೆ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು, ಕೂಷ್ಮಾಂಡ ದೇವಿಗೆ ಯಾವ ಹೂವು ಮತ್ತು ಬಣ್ಣ ಜೊತೆಗೆ ಯಾವ ಕಥೆಯನ್ನು ಹೇಳಬೇಕು, ಎಲ್ಲದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಕೂಷ್ಮಾಂಡ ದೇವಿಯು ಯಾವ ಗ್ರಹದ ಅಧಿಪತಿ ಅಂತ ನೋಡಿದ್ರೆ ಸೌರಮಂಡಲದ ಅಧಿಪತಿ ಎಂದು ಕರೆಯಲ್ಪಡುವಂತಹ ಸೂರ್ಯದೇವನಿಗೆ ಕೂಷ್ಮಾಂಡ ದೇವಿ ಅಧಿಪತಿ. ಎಲ್ಲ ಗ್ರಹಗಳ ರಾಜ ಅಂತಲೇ ಸೂರ್ಯನಿಗೆ ಹೇಳ್ತಾರೆ. ಇಂತಹ ಒಂದು ಸೂರ್ಯನಿಗೆ ಅಧಿಪತಿಯಾಗಿರುವಂತಹ ಕೂಷ್ಮಾಂಡ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ನೋಡಿದ್ರೆ, ಸೂರ್ಯನಿಗೆ ಸಂಬಂಧಪಟ್ಟಂತಹ, ಅಂದರೆ ಸೂರ್ಯ ಅಂದರೆ ಜಾತಕದಲ್ಲಿ ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಹಾಗೆ ಸಾಮಾಜಿಕ ಪ್ರತಿಷ್ಠೆ, ರಾಜಕೀಯ, ಜೊತೆಗೆ ತಂದೆಯೊಂದಿಗಿನ ಒಂದು ಸಂಬಂಧ ಆಗಿರ್ಬೋದು, ತಂದೆಯನ್ನು ಸೂಚನೆಯನ್ನು ಮಾಡ್ತಾನೆ, ಹಾಗೆ ಮುಖ್ಯವಾಗಿ ದೇಹವನ್ನು ಸೂಚನೆಯನ್ನು ಮಾಡ್ತಾನೆ ಮತ್ತು ಆರೋಗ್ಯದ ಮೇಲೆ ಸೂರ್ಯನು ಪ್ರಭಾವವನ್ನು ಬೀರ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದೆಲ್ಲದರ ವಿಚಾರವಾಗಿ ನಾವು ನಮ್ಮ ಮುಖ್ಯವಾಗಿ ಹೇಳೋದಾದರೆ ಆರೋಗ್ಯದ ವಿಚಾರವಾಗಿ, ಅದರಲ್ಲೂ ಸೂರ್ಯ ಹೃದಯವನ್ನು ಪ್ರತಿನಿಧಿಸ್ತಾನೆ. ಹಾಗಾಗಿ ಯಾರು ಕೂಷ್ಮಾಂಡ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ, ನಾವು ಸೂರ್ಯನಿಗೆ ಸಂಬಂಧವನ್ನು ಹೊಂದಿರುವಂತಹ ಉದ್ಯೋಗದಲ್ಲಿ ಮತ್ತು ಸಾಮಾಜಿಕ ಒಂದು ಪ್ರತಿಷ್ಠೆಯಲ್ಲಿ, ರಾಜಕೀಯದಲ್ಲಿ ಅಥವಾ ಮುಖ್ಯವಾಗಿ ಆರೋಗ್ಯದಲ್ಲಿ ಎಲ್ಲದರಲ್ಲೂ ಕೂಡ ಉನ್ನತಿಯನ್ನು ಕಾಣ್ತೀವಿ. ಹಾಗೆ ಕೂಷ್ಮಾಂಡ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಮನಸ್ಸಿನಲ್ಲಿ ಇರುವಂತಹ ಎಲ್ಲ ಆಲೋಚನೆಗಳು, ಅಂದರೆ ಯಾವುದೇ ನೋವುಗಳಿದ್ರೂ ಕೂಡ ಅದೆಲ್ಲವೂ ಕೂಡ ದೂರವಾಗುತ್ತೆ ಅಂತ ಹೇಳಲಾಗುತ್ತೆ. ಯಾರಿಗೆ ಉದ್ಯೋಗದಲ್ಲಿ ಬಹಳಷ್ಟು ತೊಂದರೆಗಳಾಗ್ತಿದೆ, ಹಾಗೆ ಸರ್ಕಾರಿ ಉದ್ಯೋಗದ ಒಂದು ಬಯಕೆ ಆಗಿರ್ಬೋದು ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ನೀವು ಕೆಲಸವನ್ನು ಮಾಡ್ತಿದ್ರೆ, ಯಾರಿಗೆ ಉದ್ಯೋಗದಲ್ಲಿ ಬಹಳಷ್ಟು ತೊಂದರೆಗಳಿದೆ ಅಥವಾ ಉದ್ಯೋಗವನ್ನು ಹುಡುಕ್ತಿದ್ರು ಕೂಡ ಕೆಲಸ ನಮಗೆ ಸಿಗ್ತಿಲ್ಲ ಅಂತನ್ನೋರು, ಜೊತೆಗೆ ಉದ್ಯೋಗದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಎಷ್ಟೇ ಕೆಲಸವನ್ನು ಮಾಡಿದ್ರೂ ಕೂಡ ಏಳಿಗೆ ಆಗ್ತಿಲ್ಲ ಅಂದರೂ ಕೂಡ ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಕೆಲಸದಲ್ಲಿ ಅಥವಾ ವೃತ್ತಿಯಲ್ಲಿ ಏನಿರ್ಬೋದು ಬಹಳಷ್ಟು ಬದಲಾವಣೆಗಳು ಕೂಡ ನಿಮಗೆ ಕಾಣುತ್ತೆ. ಹಾಗಾಗಿ ಯಾರೆಲ್ಲ ಅಂದರೆ ಸೂರ್ಯನಿಗೆ ಸಂಬಂಧಪಟ್ಟಂತಹ ಯಾವುದೇ ದೋಷಗಳಿದ್ರೂ ಕೂಡ ಅಥವಾ ಜಾತಕದಲ್ಲಿ ಸೂರ್ಯಗ್ರಹ ಒಂದು ಒಳ್ಳೆಯ ಪರಿಣಾಮಗಳನ್ನು ನಿಮಗೆ ಕೊಡ್ತಿಲ್ಲ ಅಂದರೂ ಕೂಡ ನೀವು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಇದೆಲ್ಲದರ ಒಂದು ಪರಿಣಾಮಗಳು ಕೂಡ ನಿಮಗೆ ಪರಿಹಾರ ರೂಪದಲ್ಲಿ ವರ್ಕ್ ಆಗುತ್ತೆ. ಹಾಗೆ ಮುಖ್ಯವಾಗಿ ನೀವು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡಿ ನಾನೀಗ ಹೇಳುವಂತಹ ಕೂಷ್ಮಾಂಡ ದಾನ ಅಂದರೆ ಬೂದು ಕುಂಬಳಕಾಯಿ ದಾನವನ್ನು ಮಾಡಬೇಕಾಗುತ್ತೆ. ಬೂದು ಕುಂಬಳಕಾಯಿಯನ್ನು ದಾನವನ್ನು ಮಾಡಿದ್ರೆ ಬಹಳಷ್ಟು ಶ್ರೇಷ್ಠ ಫಲ ಅಂತ ಹೇಳಲಾಗುತ್ತೆ. ಹಾಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ದರೂ ಕೂಡ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ನಿಮಗೆ ಗೊತ್ತು, ಯಾವುದೇ ದೃಷ್ಟಿಗಳಾಗಿದ್ರೂ ಕೂಡ ಒಂದು, ಅದರಲ್ಲೂ ಮುಖ್ಯವಾಗಿ ಈ ಆಯುಧ ಪೂಜೆಯಲ್ಲಿ ಕೂಷ್ಮಾಂಡವನ್ನು ಅಂದರೆ ಬೂದು ಕುಂಬಳಕಾಯಿಯನ್ನು ಒಂದು ನಿವಾಳಿಸಿ ಒಂದು ಒಡೆಯುವಂತಹ ಒಂದು ಪದ್ಧತಿ ಕೂಡ ಇದೆ. ಹಾಗಾಗಿ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮಲ್ಲಿ ಇರುವಂಥ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಆಗಿರಲಿ ಅಥವಾ ನರರ ದೃಷ್ಟಿ ಆಗಿರಲಿ ಇದೆಲ್ಲವೂ ಕೂಡ ಕಳಿಬೇಕು, ಉದ್ಯೋಗದಲ್ಲಿ ಏಳಿಗೆ ಆಗಬೇಕು ಅಂತಂದರೆ ತಪ್ಪದೆ ನೀವು ದೇವಿಯ ಆರಾಧನೆಯನ್ನು ಮಾಡಿ ಮಂತ್ರ ಪಠಣೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈ ಕೂಷ್ಮಾಂಡ ದಾನ ಅಂದರೆ ಬೂದು ಕುಂಬಳಕಾಯಿ ದಾನವನ್ನು ದೇವಿ ದೇವಸ್ಥಾನಕ್ಕೆ ಹೋಗಿ ದಾನ ಮಾಡಿದ್ರೆ ಬಹಳಷ್ಟು ಫಲ ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ತಪ್ಪದೆ ಈ ದಾನವನ್ನು ಮಾಡಿ. ಇನ್ನು ಯಾವ ಬಣ್ಣ ಮತ್ತು ಯಾವ ನೈವೇದ್ಯ, ಯಾವ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತ ನೋಡಿದರೆ, ಭಾನುವಾರನೇ ಆಗಿರೋದ್ರಿಂದ ಹಾಗೆ ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ದಿನ ಆಗಿರೋದ್ರಿಂದ, ಜೊತೆಗೆ ಕೂಷ್ಮಾಂಡ ದೇವಿಯು ಸೂರ್ಯಗ್ರಹದ ಅಧಿಪತಿಯಾಗಿರೋದ್ರಿಂದ ಬಹಳಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಭಾನುವಾರ ಸೂರ್ಯನಿಗೆ ಸಂಬಂಧಪಟ್ಟಂತಹ ಕಿತ್ತಳೆ ಬಣ್ಣ ಅಥವಾ ಕೇಸರಿ ಬಣ್ಣ ಅಂತ ಏನು ಹೇಳ್ತೀವಿ ನಾವು, ಈ ಒಂದು ಬಣ್ಣದ ವಸ್ತ್ರವನ್ನು ಧಾರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಯಾವ ಹೂವು ಅಂತ ನೋಡಿದ್ರೆ ಕೇಸರಿ ಬಣ್ಣದ ಹೂವನ್ನು ನೀವು ದೇವಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ಸುಗಂಧಭರಿತವಾದಂತಹ ಮಲ್ಲಿಗೆ ಹೂವು ಅಥವಾ ಮರಳೆ ಹೂವನ್ನು ಕೂಡ ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಜೊತೆಗೆ ದಾಸವಾಳವನ್ನು, ಅದರಲ್ಲೂ ಕೆಂಪು ದಾಸವಾಳ ಮತ್ತು ಕೇಸರಿ ಬಣ್ಣದ ದಾಸವಾಳ ಹೂವನ್ನು ಸಮರ್ಪಣೆ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇನ್ನು ಕೂಷ್ಮಾಂಡ ದೇವಿಗೆ ಯಾವ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂದರೆ, ಗೋಧಿ ನುಚ್ಚಿನ ಪಾಯಸವನ್ನು ದೇವಿಗೆ ಮಾಡಿದ್ರೆ ಬಹಳಷ್ಟು ಶ್ರೇಷ್ಠ. ಅಥವಾ ಸಜ್ಜಿಗೆ, ಅದರಲ್ಲೂ ಸಕ್ಕರೆ ಬದಲಾಗಿ ಬೆಲ್ಲವನ್ನು ಹಾಕಿ ಸಜ್ಜಿಗೆಯನ್ನು ಮಾಡಿದ್ರೆ ಕೂಷ್ಮಾಂಡ ದೇವಿಗೆ ಬಹಳ ಪ್ರಿಯವಾದಂಥ ನೈವೇದ್ಯ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಎರಡು ನೈವೇದ್ಯಗಳನ್ನು ನೀವು ಮಾಡಬಹುದು. ಇನ್ನು ದೇವಿಗೆ ಇರುವಂತಹ ಮಂತ್ರ ಯಾವುದು, ನಾವು ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು ಅಂತ ನೋಡೋಣ. ಅದಕ್ಕೂ ಮುಂಚೆ ಪೂಜೆಯನ್ನು ಯಥಾಪ್ರಕಾರವಾಗಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಪೂಜಾ ವಿಧಾನವನ್ನು ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಎರಡು ವಿಡಿಯೋಗಳಲ್ಲಿ. ಹಾಗಾಗಿ ಅದೇ ಪ್ರಕಾರವಾಗಿ ದೇವಿಗೆ ಅರಿಶಿನ, ಕುಂಕುಮ, ಅಕ್ಷತೆ ಸಮರ್ಪಣೆಯನ್ನು ಮಾಡಿ, ಹೂವನ್ನು ಸಮರ್ಪಣೆ ಮಾಡಿ, ಧೂಪ ದೀಪ ನೈವೇದ್ಯವನ್ನು ಮಾಡಿ, ಅಷ್ಟೋತ್ತರವನ್ನು ಹೇಳ್ಕೊಂಡು ದೇವಿಗೆ ಪೂಜೆಯನ್ನು ಮಾಡಿ, ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಈ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡಿ, ಕೂಷ್ಮಾಂಡ ದೇವಿಯ ಕಥೆಯನ್ನು ಕೇಳಿ ಅಥವಾ ದೇವಿ ಮಹಾತ್ಮೆ ಕಥೆಗಳನ್ನು ಕೇಳಿ, ನಂತರ ಮಂತ್ರಪುಷ್ಪವನ್ನು ಸಮರ್ಪಣೆ ಮಾಡಿ ನೀವು ಕ್ಷಮಾಪಣೆಯನ್ನು ಕೇಳಬೇಕಾಗುತ್ತೆ. ಇದಿಷ್ಟು ಕೂಡ ಪ್ರತಿನಿತ್ಯ ನವರಾತ್ರಿಯಲ್ಲಿ ನೀವು ಮಾಡುವ ಪೂಜಾ ವಿಧಾನ ಆಗಿದೆ. ಈಗ ಮಂತ್ರ ಮತ್ತು ಸ್ತೋತ್ರಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಸರಳ ಒಂದು ಬೀಜ ಮಂತ್ರ ಇದೆ. ಯಾರಿಗೆ ಈ ಸ್ತೋತ್ರ ಪೂರ್ತಿಯಾಗಿ ಹೇಳೋಕ್ಕೆ ಕಷ್ಟ ಅಂತ ಅನ್ನೋರು ಈ ರೀತಿ ನೀವು ಬೀಜ ಮಂತ್ರಗಳನ್ನು ಹೇಳ್ಕೊಂಡು ದೇವಿಗೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಕೂಷ್ಮಾಂಡ ದೇವಿಗೆ ಇರುವಂತಹ ಅಷ್ಟೋತ್ತರದ ಒಂದು ಮಂತ್ರಗಳನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಾಗಿ ಯಾರು ಕುಂಕುಮಾರ್ಚನೆಯನ್ನು ನೀವು ಮಾಡ್ತೀರಾ ದೇವಿಗೆ ಹೇಳೋರು ಕೂಷ್ಮಾಂಡ ದೇವಿಗೆ ಇರುವಂತಹ ಒಂದು ಅಷ್ಟೋತ್ತರವನ್ನು ಹೇಳ್ಕೊಂಡು ಮಾಡಬಹುದು. ಇನ್ನು ದುರ್ಗಾ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡಬಹುದು. ಹಾಗೆ ಈಗ ಹೇಳುವಂಥ ಬೀಜ ಮಂತ್ರವನ್ನು 108 ಬಾರಿ ನೀವು ಪಠಣೆಯನ್ನು ಮಾಡಬೇಕಾಗತ್ತೆ. ಓಂ ದೇವಿ ಕೂಷ್ಮಾಂಡೇ ನಮಃ. ಇಷ್ಟೇ, ಬಹಳ ಸರಳ ಮಂತ್ರ ಇದೆ. ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಇನ್ನು ದೇವಿಗೆ ಇರುವಂಥ ಸ್ತುತಿಯನ್ನು ಕೇಳೋಣ. ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದು ಕೂಷ್ಮಾಂಡ ದೇವಿಗೆ ಇರುವಂತಹ ಸ್ತುತಿ. ಈ ಒಂದು ಸ್ತುತಿಯನ್ನು ಕೂಡ ನೀವು 3 ಬಾರಿ ಹೇಳ್ಕೊಳ್ಬಹುದು. ಇನ್ನು ದೇವಿಗೆ ಇರುವಂತಹ ಸ್ತೋತ್ರವನ್ನು ನೋಡೋಣ. ವಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಥ ಕೃತಶೇಖರಂ ಸಿಂಹರೂಢ ಅಷ್ಟಭುಜ ಕೂಷ್ಮಾಂಡ ಯಶಸ್ವಿನಿ. ಈ ಮಂತ್ರವನ್ನು 19 ಬಾರಿ ಅಥವಾ 9 ಬಾರಿ ಅಥವಾ 28 ಬಾರಿ ನೀವು ಹೇಳ್ಕೊಳ್ಬಹುದು. ಮತ್ತೊಂದು ಸ್ತೋತ್ರ, ಇದು ಮುಖ್ಯವಾದಂಥ ಒಂದು ಸ್ತೋತ್ರ ಆಗಿದೆ. ತಾಯಿ ಕೂಷ್ಮಾಂಡ ದೇವಿಯ ಸ್ತೋತ್ರ.
ದುರ್ಗಾತಿನಾಶಿನಿ ತ್ವಂ ಹಿ ದಾರಿದ್ರಾದಿವಿನಾಶಿನಿಂ ಜಯಂ ದಾ ಧನದ ಕೂಷ್ಮಾಂಡೇ ಪ್ರಣಮಾಮ್ಯಹಂ. ಜಗತಾ ಮಾತಾ ಜಗತಾ ಕಾತ್ರಿ ಜಗದಾಧರ ರೂಪನಿಂ ಚರಾಚರೇಶ್ವರಿ ಕೂಷ್ಮಾಂಡೇ ಪ್ರಣಮಾಮ್ಯಹಂ. ತ್ರೈಲೋಕ್ಯಸುಂದರಿ ತ್ವಂ ಹಿ ದುಃಖಶೋಕ ನಿವಾರಿಣಿಂ ಪರಮಾನಂದಮಯಿ ಕೂಷ್ಮಾಂಡೇ ಪ್ರಣಮಾಮ್ಯಹಂ. ಈ ಒಂದು ಸ್ತೋತ್ರವನ್ನು ನೀವು 3 ಬಾರಿ ಅಥವಾ 9 ಬಾರಿ ಹೇಳ್ಕೊಳ್ಬಹುದು. ಇದಿಷ್ಟು ಕೂಡ ಕೂಷ್ಮಾಂಡ ದೇವಿಗೆ ಹೇಳುವಂತಹ ಮಂತ್ರಗಳು ಮತ್ತು ಸ್ತೋತ್ರಗಳಾಗಿದೆ. ಈಗ ಕೂಷ್ಮಾಂಡ ದೇವಿಗೆ ಇರುವಂತಹ ಕಥೆಯ ಬಗ್ಗೆ ಮಾಹಿತಿಯನ್ನು ನೋಡೋಣ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಂಥ ಸಂದರ್ಭದಲ್ಲಿ ಎಲ್ಲೆಡೆ ಅಂಧಕಾರನೇ ಹರಡಿತ್ತು. ಹಾಗಾಗಿ ಇದೇ ದೇವಿಯು ಅಂದರೆ ಕೂಷ್ಮಾಂಡ ದೇವಿಯು ಈಷತ್ ಹಾಸ್ಯದಿಂದ ಅಂದರೆ ತಾಯಿ ಮುಗುಳ್ನಕ್ಕು ಬ್ರಹ್ಮಾಂಡವನ್ನೇ ರಚಿಸಿದ್ದಳು ಅಂತ ಹೇಳಲಾಗುತ್ತೆ. ಆದ್ದರಿಂದಲೇ ಇವಳೇ ಸೃಷ್ಟಿಯ ಆದಿ ಸ್ವರೂಪವಾದ ಆದಿಶಕ್ತಿಯಾಗಿದ್ದಾಳೆ. ಹಾಗೆ ಇವಳಿಗಿಂತಲೂ ಮೊದಲು ಬ್ರಹ್ಮಾಂಡದ ಅಸ್ತಿತ್ವವೇ ಇರಲಿಲ್ಲ ಅಂತ ಹೇಳಲಾಗುತ್ತೆ. ಇವಳ ನಿವಾಸವು ಸೂರ್ಯಮಂಡಲದೊಳಗಿನ ಲೋಕದಲ್ಲಿ ಇದೆ. ಸೂರ್ಯಲೋಕದಲ್ಲಿ ನಿವಾಸ ಮಾಡುವ ಅರ್ಹತೆ ಹಾಗೂ ಶಕ್ತಿ ಕೇವಲ ಕೂಷ್ಮಾಂಡ ದೇವಿಗೆ ಮಾತ್ರ ಇದೆ. ಕೂಷ್ಮಾಂಡ ದೇವಿಯ ಶರೀರದ ಕಾಂತಿ ಹಾಗೆ ಅವಳ ಪ್ರಭೆಯು ಸೂರ್ಯನಿಗೆ ಸಮಾನವಾಗಿ ಇದೆ, ಹಾಗೆ ಸೂರ್ಯನಂತೆ ಹೊಳೆಯುವಂಥದ್ದು ಅಂತ ಹೇಳಲಾಗುತ್ತೆ. ಹಾಗೆ ಬೇರೆ ಯಾವುದೇ ದೇವದೇವತೆಗಳು ಕೂಡ ಈ ಕೂಷ್ಮಾಂಡ ದೇವಿಯ ತೇಜಸ್ಸು ಹಾಗೆ ಪ್ರಭಾವಕ್ಕೆ ಸರಿಕಟ್ಟಲಾರರು ಅಂತ ಕೂಡ ಹೇಳಲಾಗುತ್ತೆ. ಕೂಷ್ಮಾಂಡ ದೇವಿಯ ತೇಜಸ್ಸು ಮತ್ತು ಪ್ರಕಾಶದಿಂದಲೇ 10 ದಿಕ್ಕುಗಳು ಕೂಡ ಪ್ರಕಾಶಿತವಾಗಿದೆ. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ವಸ್ತುಗಳಲ್ಲಿ, ಪ್ರಾಣಿಗಳಲ್ಲಿ ಇರುವಂತಹ ತೇಜಸ್ಸು ಕೂಡ ಈ ಕೂಷ್ಮಾಂಡ ದೇವಿಯ ಒಂದು ಛಾಯೆಯಾಗಿದೆ. ಸೂರ್ಯಗ್ರಹಕ್ಕೆ ಅಧಿಪತಿಯಾಗಿರುವಂತಹ ಕೂಷ್ಮಾಂಡ ದೇವಿಯ ಕಥೆಯು ಇದಾಗಿತ್ತು. ಹಾಗಿದ್ರೆ ಎಲ್ಲರೂ ಕೂಡ ಭಾನುವಾರ ಸೂರ್ಯನ ಒಂದು ವಾರ ಆಗಿದೆ. ಹಾಗಾಗಿ ಸೂರ್ಯದೇವನ ಸಂಪೂರ್ಣ ಆಶೀರ್ವಾದ ಜೊತೆಗೆ ಸೂರ್ಯನಿಗೆ ಅಧಿಪತಿಯಾಗಿರುವಂತಹ ಕೂಷ್ಮಾಂಡ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳೋಕ್ಕೆ ಕೂಷ್ಮಾಂಡ ದೇವಿಯ ಅರ್ಚನೆ ಆಗಿರ್ಬೋದು, ಕೂಷ್ಮಾಂಡ ದೇವಿಯ ನಾಮಗಳನ್ನು ಪಠಣೆಯನ್ನು ಮಾಡೋದ್ರಿಂದ, ಹಾಗೆ ತಪ್ಪದೆ ಅವತ್ತು ಕೂಷ್ಮಾಂಡವನ್ನು ನೀವು ದಾನವನ್ನು ಮಾಡಬೇಕು. ಅಂದರೆ ಬೂದು ಕುಂಬಳಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ದೇವಿಯ ದೇವಸ್ಥಾನಕ್ಕೆ ದಾನವನ್ನು ಮಾಡಿ. ಹಾಗಿದ್ರೆ ಸಂಪೂರ್ಣವಾಗಿ ನವರಾತ್ರಿಯ ನಾಲ್ಕನೇ ದಿನ ಆರಾಧನೆ ಮಾಡುವಂತಹ ಕೂಷ್ಮಾಂಡ ದೇವಿಯ ಬಗ್ಗೆ ಮಾಹಿತಿಯನ್ನು ತಿಳಿದಿದ್ದಾಯಿತು. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಯಾರು ಅಂದರೆ ಕಲಶ ಸ್ಥಾಪನೆಯನ್ನು ಯಾರು ನವರಾತ್ರಿಯಲ್ಲಿ ಮೊದಲನೇ ದಿನ ಮಾಡಿಲ್ಲ, ಅವರು ಯಾವ ದಿನ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಮತ್ತು ಮುಹೂರ್ತ ಏನು ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.